ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈ ಕುಂಭಕರ್ಣ ಎದ್ದೇಳಲ್ಲ ಅನ್ಸುತ್ತೆ. ಮತ್ತೆ ಮುಟ್ಟಿ ಎಬ್ಸಿದ್ರೆ ಹಾಕಿರೋ ಶರ್ಟ್ ತೆಗೆದು ಬಿಸಾಕಿ ರಂಪ ಮಾಡಬಹುದು. ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಎಂದುಕೊಂಡ ಶ್ರೇಯಾ ಮೆತ್ತಗೆ ಆ ಕಡೆಗೆ ಹೋಗುವಾಗ, ಲೋ ರಸ್ತೆ ಮಧ್ಯೆ ಬಸ್ ನಿಲ್ಸಿದ್ಯಾ, ಪಕ್ಕಕ್ಕೆ ಹಾಕು ಎಂದ ಹಳೆ ಕಂಡಕ್ಟರ್ ಮಾತಿಗೆ ಹೊಸ ಡ್ರೈವರ್ ಬಸ್ ಶುರು ಮಾಡಿ ಪಕ್ಕಕ್ಕೆ ನಿಲ್ಲಿಸಿ ಬ್ರೇಕ್ ಒತ್ತಿದ. ಆತ ಹಾಕಿದ ಬ್ರೇಕ್ ಬಲ ಶ್ರೇಯಾ ತ್ರಿಶೂಲ್ ಮೊಗದ ಬಳಿ ಮೊಗ ತರುತ್ತಾ ಅವನ ಮೇಲೆ ವಾಳಿ ಅವನ ಚೂಪುಗಡ್ಡ ಮಿಶ್ರಿತ ಕೆನ್ನೆಗೆ ತನ್ನ ಕೆನ್ನೆ ತಾಕ್ಸಿದ್ಲು. ಅವನೇನು ಕಮ್ಮಿ ಇಲ್ಲ, ಅವಳು ಸುತ್ತ ತನ್ನ ಕೈ ಬಳಸಿ ರಕ್ಷಿಸಿದ್ದ. ತಕ್ಷಣ ಅವನಿಂದ ದೂರ ಸರಿದು ಚಿಂಟು ನಡಿ ಎಂದು ದಡಬಡನೆ ಹೋದಳು ಶ್ರೇಯ. ಅವಳ ಕೆನ್ನೆ ತನ್ನ ಕೆನ್ನೆ ಸವರಿತ್ತು ಸಹಿಸದೆ ಹೋಗ್ತಿದ್ದವಳ ಕಡೆಗೆ ವಿಚಿತ್ರವಾಗಿ ನೋಡಿದ ತ್ರಿಶೂಲ್. ಮೌಲ್ಯ ತಲೆಯಲ್ಲಿ ಈಗ ತನ್ನ ಮಗು ಕತೆ ಬಿಟ್ಟು ವಿಭಾ ಪ್ರೀತಿನ ಅವಳಿಗೆ ಕೊಡಿಸ್ಬೇಕು ಎನ್ನುವ ಆಲೋಚನೆ ಓಡ್ತಾ ಇತ್ತು. ಹೇಗೆ ಅವಳನ್ನ ಮತ್ತು ಸೂರ್ಯನನ್ನ ಒಂದ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ಏನೋ ಒಂದು ಉಪಾಯ ಮಾಡಿಬಿಟ್ಲು ಹುಡುಗಿ. ಚೂರು ರಿಸ್ಕ್ ಅನಿಸಿತು ಅವಳಿಗೆ, ಆದರೆ ಬೇರೆ ದಾರಿ ಕಾಣಿಸ್ಲಿಲ್ಲ ಅವಳಿಗೆ. ನಂಗೊತ್ತು ಈ ರೀತಿ ಮಾಡಿದ ವೃಷಭ್ ನನ್ನ ಸುಮ್ಮನೆ ಬಿಡಲ್ಲ, ಆದರೆ ನನ್ನ ಹತ್ರ ಬೇರೆ ದಾರಿ ಇಲ್ಲ. ಗಣೇಶ ಯಾವ ವಿಘ್ನ ಆಗದ ಹಾಗೆ ನೋಡ್ಕೋ ತಂದೆ ಎಂದ್ಕೊಂಡ್ಲು. ಆದರೆ ಹುಡುಗಿಗೆ ಅದರಿಂದ ಖಂಡಿತ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇತ್ತ ಮಗನಿಗೆ ಸುಸ್ಸು ಮಾಡಿಸಿ ಬಸ್ ಹತ್ತಿ ಒಳಗೆ ಬಂದ ಶ್ರೇಯಾ ಮುಂದೆ ಕಾಲ್ ಮೇಲೆ ಕಾಲಾಕಿ ತ್ರಿಶೂಲ್ ಪಾದವನ್ನು ಕೆಳಗಿಳಿಸದೆ ಕೂತಿರುವುದು ಕಾಣಿಸುತ್ತೆ. ಅವರು ಆ ಕಡೆ ಕೂರಲು ಆತ ಕಾಲ್ ಇಳಿಸಲೇಬೇಕಿದ್ದ ಕಾರಣ ಕಾಲ್ ಕೆಳಗಡೆ ಇಳಿಸಿ, ನಾವು ಆ ಕಡೆ ಹೋಗ್ಬೇಕು ಎಂದಳು. ಅವಳಿಗಂತೂ ಇವನ ಕಾಟ ಸಾಕನ್ಸಿತ್ತು. ಕೇಳಿಸಿದ್ರೂ ಇಲ್ಲದ ಹಾಗೆ ಕಿವಿಗೆ ಬ್ಲೂಟೂತ್ ಹಾಕೊಂಡು ಕಣ್ಮುಚ್ಚಿದ. ನಿಮ್ಮನ್ನೇ ಮಿಸ್ಟರ್ ಎಂದಳು. ಆದರೂ ಆತ ಗಮನ ಕೊಡ್ಲಿಲ್ಲ. ಚಿಂಟು ಅಮ್ಮನ ಮುಖವೊಮ್ಮೆ ಆ ತ್ರಿಶೂಲ್ ಮುಖವನ್ನೇ ನೋಡ್ತಾ, ಅಂಕಲ್ ಪಕ್ಕ ಸರೀರಿ ಎಂದು ಅವನ ಪಾದ ಮುಟ್ಟಲು ತಕ್ಷಣ ಕಾಲ್ ಹಿಂದಕ್ಕೆ ತೆಗೆದುಕೊಂಡ Trishul. Hey don't touch me, ಬಾಯಲ್ಲಿ ಹೇಳಿದ್ರೆ ತೆಗಿಯಲ್ಲ ಅಂತಿದ್ನಾ, ಗೆಟ್ ಇನ್ ಎಂದ. ಕಿವಿಯಲ್ಲಿರೋ ಆ ಬ್ಲೂಟೂತ್ ತೆಗೆದಿಟ್ರೆ ಎಲ್ರಿಗೂ ಎಲ್ಲವೂ ಕೇಳುತ್ತೆ ಎಂದು ಗೊಣಗಿ ಕೂತಳು ಶ್ರೇಯ. ಹಾಗೆ ಅವಳನ್ನ ದುರುಗುಟ್ಟಿ ಕೂತ. ಪಯಣ ಹೇಗೋ ಮುಂದೆ ಸಾಕ್ತು. ಸಂಜೆ ನಾಲ್ಕರ ವೇಳೆಗೆ ಬೆಂಗಳೂರು ತಲುಪುವ ಹಾದಿಯಲ್ಲಿದ್ರು. ಇವನು ಯಾರಿಗೂ ಕರೆ ಮಾಡಿ, ನೀವು ಹೇಳಿದ ಹಾಗೆ ಬಸ್ ಪ್ರಯಾಣ ಮುಗಿದಿದೆ, ಕಾರ್ ಕಳಿಸ್ತೀರಾ ಸ್ಪಾಟ್ಗೆ ಅಥವಾ ಪಾದಯಾತ್ರೆ ಕೂಡ ಮಾಡಬೇಕಾ ಎಂದು ಗುಡುಕ್ತಿದ್ದ. ಆ ಕಡೆ ಏನು ಉತ್ತರ ಬಂತೋ ಏನೋ. ಕರ್ಮ, ಇಷ್ಟ ಇಲ್ಲ ಅಂದರೂ ಈಗ ಇವ್ರಿಗಾಗಿ ಇದೆಲ್ಲ ಮಾಡಲೇಬೇಕು ಎಂದ್ಕೊಂಡು ಅವಳ ಕಡೆ ನೋಡ್ದ. ಕಿಟಕಿ ತೆರೆದು ಅದರ ಬಾಗಿಲಿಗೆ ತನ್ನ ತಲೆ ಒರಗಿಸಿ ನಿದ್ರಿಸಿದ್ಲು ಶ್ರೇಯ. ಬಸ್ ಮುಂದೆ ಹೋದಂತೆಲ್ಲ ಅವಳ ತಲೆ ತೆರೆದಿದ್ದ ಕಿಟಕಿಯೊಳಗೆ ನುಗ್ಗುವ ಹಾಗೆ ಮುಂದೆ ಬರ್ತಿತ್ತು. ಅವಳಿಗೆ ನಿದ್ರೆಯಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇನ್ನೇನು ಕಿಟಕಿಯ ಬಾಗಿಲು ಬಿಟ್ಟು ಮುಂದೆ ಹೋಗಿ ಅನಾಹುತ ಮಾಡ್ಕೊಳ್ತಾಳೇನೋ ಎನ್ನುವ ಭಯದಲ್ಲಿ ಅವನ ಕೈ ಅಡ್ಡವಿರಿಸಿದನು ತ್ರಿಶೂಲ್. ಅವನ ತಣ್ಣಗಿನ ಕೈ ಸೋಕಿದ ಕೂಡಲೇ ಕಣ್ಣು ಬಿಡುವ ಶ್ರೇಯ ಒಮ್ಮೆ ಅವನ ಕೈನ ಮತ್ತೊಮ್ಮೆ ಅವನನ್ನ ನೋಡಿ ಗಾಬರಿಯಿಂದ ಕೈ ಕಿತ್ತೆಸೆದು, ಒಂಟಿ ಹೆಣ್ಣು ಸಿಕ್ಕಿದ್ರೆ ಸಾಕು, ಎಲ್ಲೋದ್ರೂ ಅಡ್ವಾಂಟೇಜ್ ತಗೊಳ್ಳೋರೇ ಆದ್ರು ಎಂದು ಮೂಗು ಮುರಿಯುವಾಗ, ಹಲೋ, ನೀನೇನು ತ್ರಿಪುರ್ ಸುಂದ್ರಿ ಅಲ್ಲ ಅಡ್ವಾಂಟೇಜ್ ತಗೊಳ್ಳೋಕೆ. ಈ ತ್ರಿಶೂಲ್ ಭೂಷಣ್ಗೆ ಹುಡುಗಿರು ಸಿಗೋದು ಬರ ಬಂದಿಲ್ಲ. ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡಬೇಡ. ಇಲ್ಲಿವರೆಗೂ ನನ್ನ ಜೊತೆಗೆ ಸೀಟ್ ಶೇರ್ ಮಾಡಿದ್ಯಾ, ಯಾವುದೋ ಜನ್ಮದ ಪುಣ್ಯ ಅನ್ಕೋ. ಈ ತ್ರಿಶೂಲ್ ಯಾರ ಜೊತೆಗೂ ಶೇರ್ ಮತ್ತು ಅಡ್ಜಸ್ಟ್ ಮಾಡ್ಕೊಂಡಿದ್ದು ಹಿಸ್ಟ್ರಿ ಅಲ್ಲೇ ಇಲ್ಲ ಎಂದು ಹೇಳುವಾಗಲೇ, ಸರ್ ಮೇಡಮ್ ಹೈದರಾಬಾದ್ನಿಂದ ಇಲ್ಲಿವರೆಗೂ ಬರೀ ಜಗಳ ಆಡಿದ್ದೇ ಆಯಿತು ನೀವಿಬ್ರು, ಈಗ ಮತ್ತೆ ಬೆಂಗಳೂರಿಂದ ಹೈದರಾಬಾದ್ವರೆಗೂ ಜಗಳ ಮಾಡೋಕ್ಕೆ ಬರ್ತೀರಾ ಎಂದು ನಗುತ್ತಾ ಕೇಳಿದ ಕಂಡಕ್ಟರ್. ಆಗಲೇ ಅವರಿಬ್ಬರಿಗೂ ಬೆಂಗಳೂರು ತಲುಪಿದ್ದು ಗೊತ್ತಾಗಿತ್ತು. ಬೆಂಗಳೂರು ಬಂತ ಎಂದು ಮೆಜೆಸ್ಟಿಕ್ ನೋಡಿ, ಚಿಂಟು ನಡಿ ಹೋಗೋಣ ಎಂದ್ಲು. ಹಾಗೆ ಲಗೇಜ್ ಹಿಡಿದು ಬಸ್ ಹಿಡಿತಿದ್ದವಳನ್ನ ನೋಡ್ತಾ, ಈ ಚಲಪತಿ ಮಾಡೋದು ಒಂದಲ್ಲ ಎರಡಲ್ಲ, ಚಾಲೆಂಜ್ ಮಾಡಿಸಿ ಮಾಡಿಸಿ ನನ್ನ ಮಾನ ತೆಗಿತಾರೆ ಎಂದ್ಕೊಂಡು ಬಸ್ ಇಳಿದ ತ್ರಿಶೂಲ್. ಅವನಿಗೆ ನಿಜಕ್ಕೂ ಆ ಜನಜಂಗುಳಿ ಹಿಡಿಸ್ಲಿಲ್ಲ. ನೂಕು ನುಗ್ಲಿನ ಬಸ್ ಹೋರಾಟ ಕಂಡು ತಲೆ ತಿರುಗ್ತು. ಸುಡೋ ಬಿಸಿಲಿಗೆ ಓ ಗಾಡ್ ಟ್ಯಾನ್ ಆಗುವಾಗಿದೆ. How's this people will travel daily, this is too horrible ಎಂದುಕೊಂಡ. ಅಲ್ಲಿದೆ ಚಂದಾಪುರ ಬಸ್. ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುತ್ತಾ? ಅಣ್ಣ ಕೋಲಾರದ ಬಸ್ ಎಲ್ಲಿಲ್ಲತ್ತೆ? ಟರ್ಮಿನಲ್ ಎರಡು ಎಲ್ಲಿದೆ? ದೇವನಹಳ್ಳಿ ಬಸ್ ಹೋಯ್ತಾ? ಹೀಗೆ ಜನ ಏನೇನೋ ಮಾತಾಡ್ತಿರೋದು ಕೇಳಿಸ್ಕೊಳ್ತಾ ವೆಂಕಟಾಚಲಪತಿ ಭೂಷಣ್ ಎಂದು ಕಿರುಚಿ ಆಟೋ ಸ್ಟ್ಯಾಂಡ್ ಕಡೆಗೆ ಬಂದ. ಆಗ ಆಡಿ ಕಾರೊಂದು ಬಂತು. ಅವನು ಮುಂದೆ ಬರುವ ಕಾರ್ ಡ್ರೈವರ್, ಸರ್ ಚಲಪತಿಯವರು ಕಳಿಸಿದ್ದಾರೆ ಎಂದು I D ತೋರಿಸ್ದ. ತಕ್ಷಣ let's go ಎಂದನು ತ್ರಿಶೂಲ್. ಕಾರ್ ಡೋರ್ ತೆರೆದು ಓಕೆ ಸರ್ ಪ್ಲೀಸ್ ಎಂದನು. ತ್ರಿಶೂಲ್ ಕಾರ್ ಹತ್ತಿ ಕೂತ. ಆದರೆ ಅಲ್ಲೇ ಮಗನ ಕೈ ಹಿಡ್ಕೊಂಡು ಮುಂದೇನು ಎನ್ನುವ ಹಾಗೆ ನಿಂತಿದ್ದ ಶ್ರೇಯನ ಗಮನಿಸದೇ ಇರಲಿಲ್ಲ ಅವನ ಕಣ್ಗಳು. ಇವಳಿಗೆ ಮದುವೆ ಆಗಿದ್ಯಾ? ಆ ಮಗು ಇವಳ ಮಗುನ? ಕೈಯಲ್ಲಿ ಮಗು ಇದ್ದ ಕೂಡಲೇ ಆ ಮಗು ತಾಯಿ ಅವರೇ ಅನ್ನೋದು ತಪ್ಪಾಗತ್ತೆ. ಆದರೆ ಯಾರ ಮಗು ಅದು? ತನ್ನಲ್ಲೇ ನೂರು ಪ್ರಶ್ನೆ ಕೇಳಿಕೊಂಡು, ಈ ಕಾಮನ್ ಲೇಡಿ ಬಗ್ಗೆ ನಂಗೆ ಯಾಕೆ ಚಿಂತೆ ಮೌ ಎಂದ. ಡ್ರೈವರ್ ಕಾರ್ ಚಲಾಯಿಸುತ್ತಾ ನಡೆದ. ಮಮ್ಮ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಎಂದು ಚಿಂಟು ಪಿಳಿ ಪಿಳಿ ಕಣ್ಬಿಟ್ಟು ಕೇಳುವಾಗ, ಹೊಸ ಮನೆಗೆ ಎಂದಳು. ಮಮ್ಮ ತಾತ ಅಜ್ಜಿ ಚಿಕ್ಕಿ ಎಂದನು. ಅವರು ಬರ್ತಾರೆ ಸ್ವಲ್ಪ ದಿವಸ ಆದಮೇಲೆ ಎಂದು ನಕ್ಕಳು. ಮಮ್ಮ ವಾಟರ್ ಎಂದ. ಹಾಕೊಟ್ಟೆ ಎಂದು ಬ್ಯಾಗ್ ನೋಡಲು ಅವಳ ಬ್ಯಾಗಲ್ಲಿಲ್ಲ. ನೋಡಿದ ಕೂಡಲೇ ಅವಳ ಎದೆ ಜಲ್ಲಂದಿತ್ತು. ಅದರಲ್ಲಿ ಅವಳ ಬೇಕು ಬೇಡವೆಲ್ಲ ಇತ್ತು. ಬಟ್ಟೆ ಜೊತೆಗೆ ಒಂದಿಷ್ಟು ಪುಡುಗಾಸಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಬಸ್ ಇಳಿಯುವಾಗ ಮೊಬೈಲ್ನ ಹಾಕಿದ್ಲು. ಈಗ ಅದೂ ಇಲ್ಲ. ನಿಜಕ್ಕೂ ಅವಳ ಕೈಕಾಲು ಅಸ್ವಸ್ಥ ಸ್ಥಿತಿಯಲ್ಲಿ ನಿಂತು ಬಿಡ್ತು. ನನ್ನ ಬ್ಯಾಗ್, ನನ್ನ ಲಗೇಜ್ ಇಲ್ಲೇ ಇತ್ತು, ಎಲ್ಲೋಯ್ತು ಎಂದು ಕಂಗಾಲಾಗಿ ಅಳ್ತಾಳೆ ಶ್ರೇಯ. ಎಲ್ಲಿ ಹುಡುಕಿದ್ರೂ ಅವಳ ಬ್ಯಾಗ್ ಸಿಗಲಿಲ್ಲ. ಪುಟ್ಟ ಮಗು ಜೊತೆಗೆ ಗೊತ್ತು ಗುರಿ ಇಲ್ಲದ ಊರಲ್ಲಿ ಮುಂದೆ ಹೇಗೆ ಎಂದು ಕಂಗಾಲಾದಳು. ಇಡೀ ಮೆಜೆಸ್ಟಿಕ್ ಸುತ್ತಿ, ಅಣ್ಣ ನನ್ನ ಬ್ಯಾಗ್ ನೋಡಿದ್ರ? ಇಲ್ಲೇ ಇತ್ತು ಮೇಡಮ್, ಬ್ಯಾಗ್ ನೋಡಿದ್ರ ಎಂದು ವಿಚಾರಿಸಿ ವಿಚಾರಿಸಿ ಸುಸ್ತಾಗಿ ಕೂತಾಗ ಸಮಯ ಒಂಬತ್ತು ಗಂಟೆ ಮೀರಿತ್ತು.
ತ್ರಿಶೂಲ್ನ ಕರ್ಕೊಂಡು ಬಂದು ಕಾರ್ ನಿಂತದ್ದು ಭೂಷಣ್ ಬಂಗ್ಲೆ ಮುಂದೆ. ಆ ಬಡಾವಣೆಯ ದೊಡ್ಡ ಅರಮನೆಯದು. ಕಾರ್ ಇಳಿದವನು ಸರಸರನೆ ಮನೆಯೊಳಗೆ ಹೆಜ್ಜೆ ಹಾಕ್ತಾ ಕೊರಳ ಕಾಲರ್ ಬಟನ್ ತೆರೆದು ಚಲಪತಿ ಅವರೇ, ಚಲಪತಿ ಅವರೇ ಎಂದು ಜೋರಾಗಿ ಕರೆದ. ಆಗ ಬಿಳಿ ಪಂಚೆ ಹಾಗೂ ಬಿಳಿ ಅಂಗಿಯ ಜೊತೆಗೆ ಮೀಸೆ ಸರಿ ಮಾಡ್ಕೊಳ್ತಾ ಬಂದ್ರು ಅಜ್ಜ. ನೋಡಲು ಬಹಳ ಗಾಂಭೀರ್ಯದ ಮೊಗದಲ್ಲಿರದೆ ಲವಲವಿಕೆಯಿಂದ ನಗುಮೊಗದಲ್ಲಿ ಬಂದ್ರು. ಹಣೆಯಲ್ಲಿದ್ದ ಕುಂಕುಮ ಹೇಳುತ್ತೆ ಪೂಜೆ ಪುನಸ್ಕಾರದಲ್ಲಿ ಪ್ರವೀಣರು ಎಂದು. ಹೇಳೋ ಮೊಮ್ಮಗನೇ ಎಂದವರ ಕಡೆ ದುರುಗುಟ್ಟಿ, ಯಾವಾಗಲೂ ಈ ರೀತಿಯ ಚಾಲೆಂಜ್ ಯಾಕೆ ಹಾಕೋದು ನೀವು ಬಸ್ನಲ್ಲಿ, ಅದು ಹೈದರಾಬಾದ್ನಿಂದ? ಓ ಗಾಡ್ ಎಂದವನ ಕಡೆ ನೋಡಿ ನಗ್ತಾ, ಹೇಳು, ಯಾವುದಾದ್ರೂ ಹುಡುಗಿ ಇಷ್ಟವಾದ್ಲಾ, ಮದುವೆ ಆಗ್ತೀಯಾ ಎಂದ್ರು. ಎತ್ತಿನ ಗಾಡಿ ಮೇಲೆ ಬೇಕಾದ್ರೂ ಬರ್ತೀನಿ, ಆದರೆ ಮ್ಯಾರೇಜ್ ಇಂಪಾಸಿಬಲ್ ಎಂದು ಹೋದ. ಕೋಟಿ ಕೋಟಿ ಆಸ್ತಿಯ ಒಡೆಯ ಅಜ್ಜ ಚಲಪತಿ. ಅವ್ರು ಬಿಟ್ರೆ ಆ ಆಸ್ತಿಗೆ ಮೊಮ್ಮಗ ತ್ರಿಶೂಲ್ ವಾರಸುದಾರ. ಚಲಪತಿ ಅವರಿಗೆ ಇರೋದು ಒಬ್ಬನೇ ಮೊಮ್ಮಗ. ಅವ್ನು ಹುಟ್ಟಾಗ್ಲೇ ತಂದೆ ತಾಯಿ ಇಬ್ಬರು ಕಾರ್ ಆಕ್ಸಿಡೆಂಟ್ನಲ್ಲಿ ತೀರೋದ್ರು. ಆ ದಿನದಿಂದ ಅಜ್ಜನೇ ಎಲ್ಲವೂ. ಅಜ್ಜನನ್ನ ವಂಶದಲ್ಲಿ ಯಾರು ಓದಿರದಷ್ಟು ಓದಿಸುವ ಮನಸ್ಸು ಮಾಡಿ ಡಬಲ್ ಗ್ರಾಜ್ಯುಯೇಟ್ ಮಾಡಿಸಲು ಫಾರಿನ್ ಕಳಿಸಿದ್ರು. ಅವನು ಓದಿರುವ ಬುದ್ಧಿವಂತ. ಅಲ್ಲೇ ಇದ್ದವನಿಗೆ ಈಗ ಮದುವೆ ಮಾಡಿಸಲು ಊರಿಗೆ ಬಾ ಎಂದು ಹಠ ಮಾಡಿ ಕರ್ಸಿದ್ರು. ಮದುವೆ ಅಂದರೆ ಮೂಗ್ ಮುರಿತಾನೆ ತ್ರಿಶೂಲ್. ಮದುವೆ ಆದರೆ ತನ್ನ ಫ್ರೀಡಮ್ ಹೋಗುತ್ತೆ, ಮದುವೆ ಅಂದರೆ ಕೇವಲ ಅಡ್ಜಸ್ಟ್ಮೆಂಟ್ಸ್ ಎಂದು ಖಾರವಾಗಿ ನುಡಿದ್ಬಿಡ್ತಾನೆ. ಕಾರಣ, ಅವನಿಗಿರೋ ಎಲ್ಲ ಫ್ರೆಂಡ್ಸ್ ಮದುವೆ ಆದ ನಂತರ ಡೈವೋರ್ಸ್ ಮೊರೆ ಹೋಗಿರೋದು. ಆದರೆ ಅಜ್ಜ ತಾನು ತೀರುವ ಮುನ್ನ ಅವನಿಗೊಂದು ದಾರಿ ಮಾಡಲು ಇರೋ ಬರೋ ಹುಡುಗಿರನ್ನ ಅವನ ಹಿಂದೆ ಬಿಟ್ರು. ಆದರೆ ಅವನ್ ಕ್ಯಾರೇ ಅನ್ಲಿಲ್ಲ. ಫಾರಿನ್ ಹುಡುಗಿರು ಅವನಿಗೆ ಹಿಡಿಸ್ಲಿಲ್ಲ, ಸಿರಿವಂತ ಹುಡುಗಿರು ಅವನಿಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಈಗ ಅಜ್ಜ ಜನಸಾಮಾನ್ಯರ ನಡುವೆ ಓಡಾಡೋ ಮಧ್ಯಮ ಕುಟುಂಬದ ಹುಡುಗಿರೋ ಅಥವಾ ಬಡ ಹೆಣ್ಣು ಮಕ್ಕಳನ್ನಾದರೂ ಕೊಟ್ಟು ಮದುವೆ ಮಾಡಿಸಲು ಆಗಾಗ ಅವನಿಗೆ ನಿನ್ನ ಕೈಯಿಂದ ಇದಾಗಲ್ಲ ಅದಾಗಲ್ಲ ಅಂತ ರೊಚ್ಚಿಗೆಬ್ಬಿಸಿ ಬೀದಿ ಸುತ್ತುವ ಚಾಲೆಂಜ್ ನೀಡೋದು. ಅದೇ ರೀತಿ ಈ ಬಾರಿ ನಿನಗೆ ಸಾಮಾನ್ಯ ಜನರು ಓಡಾಡೋ ಬಸ್ಸಲ್ಲಿ ಓಡಾಡೋಕೆ ಅಸಾಧ್ಯ ಅಂದರು. ಅವನು ಓಡಾಡಿ ತೋರಿಸುವೆ ಅಂತ ಬಸ್ ಹತ್ತಿದ್ದ. ಸದ್ಯಕ್ಕೆ ಇದು ಫ್ಲಾಪ್ ಆಗಿದೆ ಅಂತ ಅಜ್ಜ ಬೇರೆ ಪ್ಲಾನ್ ಮಾಡ್ತಿದ್ದಾರೆ. ಮನೆಗೆ ಬಂದವನು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದ ವೃಷಭ್. ಅವನನ್ನೇ ಮಂಚದ ಮೇಲೆ ಕೂತು ಗುರಾಯಿಸ್ತಿದ್ಲು ಮೌಲ್ಯ. ಜಾಸ್ತಿ ನೋಡದೆ ಬುಕ್ ಓದಿ ಮೌಲ್ಯ ಮೇಡಮ್ ಎಂದನು. ಕೆಲಸ ಮಾಡ್ತಿದ್ರು ಅವನ ಸುತ್ತಮುತ್ತಲಿನ ಪ್ರೆಸೆನ್ಸ್ ಆಫ್ ಮೈಂಡ್ ಕಂಡು ಬೆರಗಾದ್ಲು ಮೌಲ್ಯ. ನಾನು ನಿಮ್ಮನ್ನೇ ನೋಡ್ತಿಲ್ಲ, ಬುಕ್ ಓದ್ತಿದ್ದೆ. ಆದರೆ ನಿಮಗೆ ಹೇಗೆ ನಾನು ನಿಮ್ಮನ್ನು ನೋಡ್ತಾ ಇರೋದು ಗೊತ್ತಾಯ್ತು ಎಂದಳು. ತಾವು ಬುಕ್ನ ಉಲ್ಟಾ ಹಿಡ್ಕೊಂಡು ಓದೋ ಪೋಸ್ ಕೊಟ್ರಲ್ಲ, ಅದಕ್ಕೆ ಗೊತ್ತಾಯ್ತು ಎಂದ. ಆಗಲೇ ಅವಳಿಗೆ ಗೊತ್ತಾಗಿದ್ದು ತಾನು ಬುಕ್ ಉಲ್ಟಾ ಹಿಡ್ದಿರುವೆ ಎಂದು. ತಕ್ಷಣ ಬುಕ್ ಸರಿ ಮಾಡಿಕೊಂಡು, ತುಂಬ ಇಂಟೆಲಿಜೆಂಟ್ ನೀವು ಬಿಡಿ, ನಾನೇನೋ ಕೇಳಬೇಕು ಎಂದಳು. ಲ್ಯಾಪ್ಟಾಪ್ ಮುಚ್ಚಿಟ್ಟವನು, ಕೇಳಿ, ಕಿವಿ ತೆರೆದಿದೆ ಎಂದ. ಪ್ರೀತಿಸಿ ಮದುವೆ ಆಗೋದು ತಪ್ಪಾ ಎಂದ್ಲು. ಖಂಡಿತ ಇಲ್ಲ, ಆದರೆ ರಾಂಗ್ ಚಾಯ್ಸ್ನ ಮದುವೆ ಆಗೋದು ತಪ್ಪು ಎಂದ. ಇಬ್ರಿಗೂ ಪ್ರೀತಿ ಇದ್ದು ಮದುವೆ ಆದರೆ ಮದುವೆನ ನೀವು ಒಪ್ತೀರಾ? ಅಂದರೆ ಆ ಆ ಹುಡುಗಿಗೆ ಅವನು ರೈಟ್ ಚಾಯ್ಸ್ ಆಗಿರ್ತಾನೆ, ಮತ್ತು ಅವನಿಗೂ ಅವಳು ರೈಟ್ ಚಾಯ್ಸ್ ಆಗಿರ್ತಾಳೆ ಎಂದಳು. ಒಂದು ಹುಡುಗ ಹುಡುಗಿಗೆ ಅಥವಾ ಹುಡುಗಿಗೆ ಹುಡುಗಗೆ ಇಷ್ಟ ಆಗೋಕ್ಕೆ ಒಂದು ಸ್ಮೈಲ್ ಸಾಕು, ಒಂದು ಟಚ್ ಸಾಕು, ಇಲ್ಲ ಒಂದು ಆಕ್ವರ್ಡ್ ಇನ್ಸಿಡೆಂಟ್ ಸಾಕು, ಇಬ್ಬರಿಗೂ ಅಟ್ರಾಕ್ಷನ್ ಶುರುವಾಗತ್ತೆ. ಬಟ್ ಎಲ್ಲ ಹುಡುಗ ಅಥವಾ ಹುಡುಗಿಗೂ ತಾವು ಚೂಸ್ ಮಾಡಿರೋ partners are the right one ಅಂತ ಶೋರ್ ಆಗೋಕ್ಕೆ ಮದುವೆ ಆಗಬೇಕಾಗತ್ತೆ. ಇನ್ನು ಕೆಲವರಿಗೆ ಒಬ್ಬ ವ್ಯಕ್ತಿ ಜೊತೆಗೆ ಅರ್ಧ ಗಂಟೆ ಮಾತಾಡಿದ್ರೇ ಅವರು ರೈಟ್ ಅಂತ ರಾಂಗ್ ಅಂತ ಡಿಸೈಡ್ ಮಾಡೋ ಕೆಪಾಸಿಟಿ ಇರುತ್ತೆ. ಸೊ it depends ಎಂದು ಮಲಗಲು ಬೆಡ್ ಏರಿದವನು ಅವಳ ಕಡೆಗೆ ತಟ್ಟನೆ ಕೆಂಪು ನೋಟ ಬೀರಿದ. ಅವನಿಗೆ ಈಗ ಅನುಮಾನ ಮೂಡಿತ್ತು, ಮೌಲ್ಯಾಳ ಈ ಪ್ರಶ್ನೆ ಹಿಂದಿನ ಕಾರಣ ಏನೆಂದು. ಅವನ ಕೆಂಗಣ್ಣು ಕಂಡು ತುಸು ಹೆದರಿದವಳು, ಅಂದರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ, ನೀವು ನನ್ನ ಪ್ರೀತಿ ಮಾಡ್ತಿದ್ರಿ, ಈಗ ನಾನು ನಿಮಗೆ ರಾಂಗ್ ಚಾಯ್ಸ್ ಆದ್ನೇನೋ ಅಂತ ಎಂದು ಮಾತು ತಿರುಗಿಸಿದ್ಲು. ಪ್ರೀತಿ ಹುಟ್ಟೋದು ಸುಲಭ, ಅದನ್ನು ಕಳ್ಕೊಂಡ ಮರು ಪಡೆಯೋದು ಕಷ್ಟ. ಈಗಾಗಿರೋದು ಅದೇ ಎಂದವನು ದಿಂಬಿಗೆ ತಲೆ ಕೊಟ್ಟು, ವಿಭಾ ಅಕ್ಕನ ಮದುವೆ ಸೆಟ್ ಆಗಿದೆ, ನಾಳೆ ನೋಡೋಕ್ಕೆ ತಮ್ಮಸ್ ಮನೆಯವ್ರು ಬರ್ತಿದ್ದಾರೆ, ಯಾವ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಬೇಡ, ಈ ಸಲ ನಿನ್ನಿಂದ ತಪ್ಪಾದರೆ ನಾನು ಅಪ್ಪ ಅಮ್ಮ ಇದ್ದಾರೆ ಅಂತನೂ ನೋಡಲ್ಲ, ಹುಷಾರ್ ಎಂದು ಎಚ್ಚರಿಸಿ ಕಣ್ಣು ಮುಚ್ಚಿದ. ಸಾರಿ ವೃಷಭ್, ನಾನು ನಾಳೆ ಬರೋರಿಗೆ ಅವಮಾನ ಮಾಡಲೇಬೇಕು, ಇಲ್ಲಿಂದ ಓಡಿಸ್ಲೇಬೇಕು ಎಂದುಕೊಂಡು ದಿಂಬಿಗೆ ತಲೆ ಕೊಟ್ಲು ಮೌಲ್ಯ. ಒಂಟಿ ಹೆಣ್ಣು ಪುಟ್ಟ ಮಗುನ ಜೊತೆಗಿಟ್ಕೊಂಡು ಎಲ್ಲಿಗೆ ಹೋಗ್ತಾಳೆ? ಯಾರಿಗೆ ಕರೆ ಮಾಡಿ ಏನು ಹೇಳ್ತಾಳೆ? ಊರಲ್ಲಿರೋ ಅಪ್ಪ ಅಮ್ಮನಿಗೆ ಫೋನ್ ಮಾಡೋಕ್ಕೆ ಭಯ ಅವಳಿಗೆ. ಈ ವಿಚಾರ ಗೊತ್ತಾದರೆ ವಯಸ್ಸಾದವರಿಗೆ ಹೆದರಿಕೆ ಎಂದು. ಇನ್ನು ತಂಗಿ ಮೌಲ್ಯಾಗಿ ಯಾರದೋ ಮೊಬೈಲ್ ಕೇಳಿ ಕರೆ ಮಾಡಿದ್ಲು. ಅದೇ ಸ್ವಿಚ್ ಆಫ್, ಅದೀಗಲೂ ಸ್ವಿಚ್ ಆಫ್ ಬರುತ್ತೆ. ಬೆಂಗಳೂರಿಗೆ ಒಂದೆರಡು ಬಾರಿ ಬಂದಿದ್ಲು ಶ್ರೇಯಾ ಅಷ್ಟೆ. ಅದು ಬಿಟ್ಟರೆ ಬೆಂಗಳೂರು ಅವಳಿಗೆ ತೀರಾ ಹೊಸತು. ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಕೂಡ ಹುಡುಗಿಗೆ ಭಯ. ಮೆಜೆಸ್ಟಿಕ್ ಬಿಟ್ಟು ಎಲ್ಲಿಗೆ ಹೋಗಿ ತಲುಪಲು ಅವಳ ಬಳಿ ಹಣ ಇಲ್ಲ. ಹಣದ ಬ್ಯಾಗ್ ಕೂಡ ಆ ಲಗೇಜ್ ಬ್ಯಾಗ್ನಲ್ಲೇ ಇಟ್ಟಿದ್ಲು. ಚಿಂಟು ಔಷಧಿ ಕೂಡ ಅದರಲ್ಲೇ ಇತ್ತು. ಅವನಿಗೆ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಔಷಧಿ ಕೊಡಲೇಬೇಕಿತ್ತು. ಇಲ್ಲವಾದರೆ ಅವನ ಹೃದಯಕ್ಕೆ ಮತ್ತೆ ತೊಂದರೆ ಎಂದು ಡಾಕ್ಟರ್ ಹೇಳಿ ಕಳಿಸಿದ್ರು. ಅವನು ಹಸಿವು ಮಮ್ಮ ಎಂದು ಬಾಯಿ ಬಿಟ್ಟು ಹೇಳ್ತಿದ್ದ. ಬೆಳಿಗ್ಗೆ ಚೂರು ತಿಂದಿತ್ತು ಮಗು, ಮಧ್ಯಾಹ್ನ ಸ್ವಲ್ಪ ಬ್ರೆಡ್ ಜಾಮ್ ಕೊಟ್ಟಿದ್ಲು. ಅವನಿಗೆ ಬಸ್ ಪ್ರಯಾಣದಲ್ಲಿ ವಾಮಿಟ್ ಸಮಸ್ಯೆದ ಕಾರಣ ಅವನೇನೂ ತಿನ್ನಲಿಲ್ಲ. ಈಗ ತಿನ್ಸೋಕೂ ಅವಳ ಬಳಿ ದಾರಿ ಇಲ್ಲ. ಚಿಂಟು, ಬ್ಯಾಗ್ ಕಳೆದೋಗಿದೆ ಕಂದ, ಆದರೆ ಅಮ್ಮ ನಿಂಗೆ ಉಪವಾಸ ಇರ್ಸಲ್ಲ, ಇರು ಒಂದು ನಿಮಿಷ ಎಂದು ಆಲೋಚಿಸಿದವಳು ತನ್ನ ಕಿವಿಯಲ್ಲಿದ್ದ ಓಲೆ ನೆನಪಾಯಿತು. ತಕ್ಷಣ ಅದನ್ನು ತೆರೆದು, ರಾಮಣ್ಣ ಖಂಡಿತ ನಾಳೆ ಸ್ಕೂಲ್ ಹತ್ರ ಸಿಗ್ತಾರೆ. ಅಣ್ಣ ಹೇಳಿರೋ ಪ್ರಕಾರ ಸಾಹುಕಾರ್ ನಗರ್ ಮುಖ್ಯ ರಸ್ತೆ ಎದುರಿಗಿರೋ ಗಾಯತ್ರಿ ಬಿಲ್ಡಿಂಗ್ ಓನರ್ನ ಮೀಟ್ ಮಾಡಬೇಕು. ಅಡ್ರೆಸ್ ಆಟೋದವ್ರಿಗೆ ಹೇಳ್ತೀನಿ ನೋಡೋಣ ಎಂದ್ಕೊಂಡು ಆ ಓಲೆ ಹಿಡಿದು ಆಟೋದವ್ರ ಬಳಿ ಬಂದ್ಲು. ಎಲ್ಲ ವಿಚಾರ ಹೇಳಿ ಬ್ಯಾಗ್ ಕಳುವಾಗಿತ್ತು ಹೇಳಿದ್ಲು. ಅಷ್ಟೇನಾ ಮೇಡಮ್, ಹೋಗ್ಲಿ ಬನ್ನಿ, ನಾವು ಹೆಲ್ಪ್ ಮಾಡ್ತೀವಿ, ಅಡ್ರೆಸ್ ನಮಗೆ ಗೊತ್ತು ಎಂದು ಆಟೋದಲ್ಲಿ ಕೂರಿಸಿಕೊಂಡವನ ಕಣ್ಣಲ್ಲಿ ಬೇರೆ ಒಳ ಸಂಚಿತ್ತು. ಆಟೋದವನು ಸಾಹುಕಾರ್ ನಗರ್ ಬಿಟ್ಟು ಯಾರೂ ಓಡಾಡದ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಬಂದನು. ಹಾಗೆ ಬರ್ತಾ ಅವನ ಕಿಡಿಗೇಡಿ ಗ್ಯಾಂಗ್ಗೆ ಒಳ್ಳೆ ಹೆಣ್ಣು ಹೊಣ್ಣು ಸಿಕ್ಕಿದೆ ಎಂದು ಮೆಸೇಜ್ ಬೇರೆ ಮಾಡಿದ್ದ. ಯಾವುದರ ಅರಿವಿರದ ಮುಗ್ಧೆ ಶ್ರೇಯಾ ಈಗ ಅವರ ಷಡ್ಯಂತ್ರದಲ್ಲಿ ಸಿಕ್ಕಿ ಬಿದ್ದಿದ್ದಾಳೆ. ಮುಂದೆ ಈಗ ಅವಳ ಪಾಲಿಗೆ ಯಾರು ಸಹಾಯಕ್ಕೆ ಬರ್ತಾರೆ? ಕಮೆಂಟ್ಸ್ ಮಿಸ್ ಮಾಡಬೇಡಿ. ಶ್ರೇಯಾ ಮತ್ತು ತ್ರಿಶೂಲ್ ಈ ಕತೆ ನಿಮ್ಗೇನು ಅನ್ನಿಸ್ತಿದೆ ಅಂತ ತಪ್ಪದೇ ಹೇಳಿ ಆಯಿತಾ? ಈಗಷ್ಟೇ ಶುರುವಾಗಿದೆ ಅಲ್ವಾ ಇವರಿಬ್ಬರ ಹೊಸ ಕತೆ, ಅದಕ್ಕೆ ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.